ಇವತ್ತು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನಲ್ಲಿ ಇರುವಂಥ ಹಂಡಿ ಬಡಗನಾಥ ದೇವಾಲಯಕ್ಕೆ ನಾವು ಬಂದಿದ್ದೀವಿ. ಈ ದೇವಾಲಯ ನೋಡಿದರೆ ದಟ್ಟವಾದ ಅರಣ್ಯ ಪ್ರದೇಶದಲ್ಲಿ ಸಾಕಷ್ಟು ಸುಂದರವಾದ ಅರಣ್ಯದ ಮಧ್ಯದಲ್ಲಿ ಇರುವಂಥ ಈ ಹಂಡಿ ಬಡಗನಾಥ ಈ ದೇವಾಲಯದ ಇತಿಹಾಸ ನಾವು ಕೂಡ ತಿಳಿದುಕೊಂಡು ಹೋಗೋಣ. ಹಾಗೆ ಇದೇ ಮುಖ್ಯ ದ್ವಾರ. ಈಗಾಗಲೇ ಈ ಮುಖ್ಯ ದ್ವಾರದಿಂದ ಒಳಗಡೆ ಹೋದರೆ ದೇವಾಲಯ ಸಿಗುತ್ತದೆ. ಇವಾಗ ನಾವು ಹೊರಗಡೆಯಿಂದ ಹೋಗೋಣ.
ಸುತ್ತಲೂ ದಟ್ಟವಾದ ಅರಣ್ಯದಿಂದ ಕೂಡಿರುವಂಥ ಈ ಸ್ಥಳ ಎಲ್ಲೋ ಒಂದು ಕಡೆ ಪ್ರವಾಸಿಗರನ್ನು ತನ್ನತ್ತ ಕೈ ಬೀಸಿ ಕರೆಯುತ್ತಿದೆ ಈ ಸ್ಥಳ. ಯಾಕಂದ್ರೆ ಕರ್ನಾಟಕದಲ್ಲಿ ನಾದ ನಾಥ ಪಂಥದ ಕುರುಹುಗಳು ಅನೇಕ, ಅವುಗಳಲ್ಲಿ ಪ್ರಮುಖವಾದದ್ದು ಸಿದ್ಧ ಹಂಡಿ ಬಡಗನ ಕ್ಷೇತ್ರ. ಧಾರ್ಮಿಕವಾಗಿ ಮಹತ್ವ ಪಡೆದಿರುವಂಥ ಈ ಪ್ರದೇಶ ಇಂದಿಗೂ ಪ್ರವಾಸಿ ತಾಣವಾಗಿಯೇ ಹೆಸರು ಮಾಡುತ್ತಿದೆ. ದಿನವೂ ನೂರಾರು ಪ್ರವಾಸಿಗರು ಇಲ್ಲಿ ಆಗಮಿಸುತ್ತಾರೆ. ಹೀಗಾಗಿ ನಾವು ಕೂಡ ಇಲ್ಲಿ ಸರ್ಚ್ ಮಾಡಿ ಬಂದ್ವಿ. ಆದ್ರೆ ಬರುವಂಥ ಸಂದರ್ಭದಾಗ ಆ ರಸ್ತೆಗಳು, ಏರಿಳಿತ, ತಗ್ಗು ಗುಂಡಿಗಳು ಇವುಗಳನ್ನು ದಾಟಿ ನಾವು ಸರಿಸುಮಾರು ಮುಖ್ಯ ರಸ್ತೆಯಿಂದ ಐದು ಕಿಲೋಮೀಟರ್ ಒಳಗಡೆ ಬಂದ್ರೆ ನಮಗೆ ಸಿಗುವಂಥ ಐತಿಹಾಸಿಕ ಸ್ಥಳವೇ ಹಂಡಿ ಬಡಗನ. ಈ ದೇವಾಲಯಕ್ಕೂ ಕೂಡ ಒಂದು ಇತಿಹಾಸ ಐತಿ. ಹೀಗಾಗಿ ಆ ಇತಿಹಾಸ ನಾವು ಕೂಡ ತಿಳಿದುಕೊಳ್ಳುವಂಥ ಆಸೆ ನಮ್ಮಲ್ಲಿ ಇತ್ತು. ತದನಂತರ ಇದೇ ದೇವಾಲಯ ಪಕ್ಕದಲ್ಲಿ ಇರುವಂತಹ ಇನ್ನೊಂದು ಕೂಡ ಗುಹೆ ಐತಿ, ಅದ ಹಂಡಿ ಗುಹೆ ಅಂತಾರ. ಆ ಗುಹೆ ಕೂಡ ತುಂಬಾನೇ ಅದ್ಭುತವಾಗೈತಿ. ಅಲ್ಲಿರುವಂಥ ಒಳಗಡೆ
ಫುಲ್ ಒಳಗಡೆ ಹೋಗ್ಬೇಕು, ಈ ಥರ ಹತ್ತಬೇಕಾ
ನೋಡ್ರಿ ಹೆಂಗೈತಿ ಹಂಡೆ ಇರುವಂತ ಸ್ಥಳ. ಒಳಗ ಪೂರ ಕಲ್ಲು ಒಳಗನ ಐತಿ ಇದು. ಅದನ್ನ ಹೆಂಗ್ ಮಾಡಿದಾರು ಏನ್ ಮಾಡಿದಾರು ಒಂದು ಗೊತ್ತಾಗಲ್ಲ.
ಈ ಗುಹೆದಾಗ ನಾವು ಹೋಗಿ ಬಂದು ಅಂದ್ರೆ ಇದು ಸುತ್ತಲೂ ನೋಡ್ಬೇಕು ನೀವು ಹೆಂಗೈತಿ ಅಂತ.
ಬರ್ರಿ ಇಲ್ಲಿ ಮುಂದೆ ಬರ್ರಿ, ಹಂಡಿ ಒಳಗೆ ಹೆಂಗೈತಿ ನೋಡ್ರಿ.
ನಮ್ಮ ಫ್ರೆಂಡ್ ಈಗ ಒಳಗಡೆ ಹೊಂಟಾನ, ನೋಡ್ರಿ ಒಳಗಡೆ ಯಾವ ಥರ ಐತಿ ಅಂತ.
ಸ್ವಲ್ಪ ಮೊಬೈಲ್ ಆನ್ ಮಾಡಿ ಲೈಟ್ ಆನ್ ಮಾಡ್ತೀನಿ ತಡಿ. ನೋಡ್ರಿ ಇದು ಆ್ಯಕ್ಚುಲಿ ಅವ್ರಿಗೆ ಒಂದು ಇಲ್ಲಿರುವಂಥ ಪ್ರ ಪ್ರಥಮ ಪೀಠಾಧೀಶರಿಗೆ ಏನು ಹಂಡಿ ಕಟ್ಟಿ ಅವ್ರು ಬಂದಿದ್ರಲ್ಲ, ಇದ ಅದು ಗುಡಿ, ಇದ ಹಂಡಿ ಅವ್ರದ.
ನಾವು
ಇದ್ರೊಳಗೆ ಯಾವಾಗಿದ್ರೂ ನೀರು ಇದ್ದೇ ಇರುತ್ತೆ.
ಇಷ್ಟೊಂದು ಇತಿಹಾಸ ಹೇಳ್ತೈತಿ. ಅವರ ಅಗಳೇ ಒಬ್ಬರ ಅಲ್ಲಿ ಭಕ್ತಾದಿಗಳು ಹೇಳಿದ್ರು ನಮ್ಗೆ, ಅವ್ರ ಕೊಳ್ಳಾಗ ಏನು ಹಂಡೆ ಕಟ್ಟಿರ್ತಾರಲ್ಲ ಅದು ಇಲ್ಲಿ ಬಂದು ಬೀಳ್ತೈತಿ, ಆಗ ನೆಲದಲ್ಲಿ ಅರ್ಧ ಹೋಗ್ತೈತಿ, ಇನ್ನು ಅರ್ಧ ಮೇಲೆ ಇರ್ತದಂತ. ಅದು ಕೂಡ ಇಲ್ಲಿ ನಿಜ ನಾವು ನೋಡ್ತಾ ಇರ್ಬೋದು. ಇಲ್ಲಿ ಸ್ವಲ್ಪ ಅರ್ಧ ಮ್ಯಾಲ ಐತಿ, ಇನ್ನು ಅರ್ಧ ನೆಲದಲ್ಲಿದೆ, ಅದನ್ನು ಕೂಡ ನಾವು ನೋಡ್ತಾ ಇರ್ಬೋದು.
ಇಲ್ಲಿಯೂ ಕೂಡ ಸಾಕಷ್ಟು ಕಡೆಗಳಿಂದ ಭಕ್ತಾದಿಗಳು ಕೂಡ ಬರ್ತಾರಲ್ಲ.
ಭಕ್ತಾದಿಗಳು ಭಾಳ ಬರ್ತಾರೆ ಇಲ್ಲಿ ಎಲ್ಲ ಕಡೆಯಿಂದ. ಪೇಶಾವರದಿಂದ ಮಠಾಧೀಶರೇ ಇರುವವರು ಪೇಶಾವರದವರ, ಆಮೇಲೆ ಶಿರ್ಸಿಯಿಂದ ಬಂದಿದ್ರು, ನಾವು ಮಾತಾಡ್ಸಿದವ್ರು ಶಿರ್ಸಿದವ್ರು ಇದ್ರು, ಎಲ್ಲೆಲ್ಲಿಂದನೂ ಬರ್ತಾರೆ ಇಲ್ಲಿ. ಇದು ಆ್ಯಕ್ಚುಲಿ ನಾಗಾ ಸಾಧುಗಳ ಮ್ಯಾನೇಜ್ಮೆಂಟ್ ಮಾಡ್ತಾರೆ ಈ ಥರದ.
ಯಾವ ಥರ ಐತಂತ
ನೋಡ್ರಿ ಹೊರಗೆ ಬಂದ ಗುಡ್ಡ ನೋಡ್ರಿ ಹೆಂಗೆ ಐತಂದ್ರ ಇಂಥ ಒಂದು ಪ
ನಿಜವಾಗಿ ಹೇಳ್ಬೇಕಂದ್ರೆ ನಮ್ಮ ಇತಿಹಾಸ ಕೆದಕೂತ ಹೆಂಗೆ ಹೋಗ್ತೀವಲ್ಲ ಹಂಗೊಂದು ಅಚ್ಚರಿಯಾದ ನಮಗೆ ವಿಷಯಗಳು ಸಿಗ್ತಾವ. ಆಗಲೇ ಒಬ್ಬರ ಅಜ್ಜಾರು ಇವ್ರಿಗೂ ನನ್ನ ಫ್ರೆಂಡ್ಗೆ ಏನೋ ತೋರಿಸ್ತಾ ಇದ್ರು, ಅಂದ್ರೆ ಅಲ್ಲಿ ಏನೋ ಹೇಳ ಹೇಳತ್ತಿರಲ್ಲ ನಿಂಗೆ ಅವರು.
ಆ ಬೆಟ್ಟದ ಮೇಲೆ ತ್ರಿಶೂಲ ಐತಂತ.
ಓಹೋ,
ಅವರು ಒಂದು ಅಲ್ಲಿ ಹೋಗಿ ಪೂಜೆ ಯಾವಾಗ ಒಂದು ಎರಡು ವರ್ಷದ ಹಿಂದೆ ಮಾಡಿದಾರ ಅಂತ ಹೇಳಿ.
ಹಾಂ ಹಾಂ.
ಆದ್ರೆ ಹೊಳ್ಳಿ ಅವ್ರು ಹೋಗಿಲ್ಲ, ಹೋಗಾಕ ಅವಕಾಶ ಸಿಕ್ಕಿಲ್ಲ. ಮತ್ತು ಅದು ಏನೋ ಈಗ ಇಲ್ಲಿ ಬಂದು ಹನ್ನೆರಡು ವರ್ಷಕ್ಕೊಮ್ಮೆ ಮಠಾಧೀಶರನ್ನ ಚೇಂಜ್ ಮಾಡ್ತಾರಲ್ಲ, ಅವಾಗ ಅವ್ರು ಅಲ್ಲಿ ಅಲ್ಲಿ ಹೋಗ್ಕಾರ ಈಶ್ವರ ಇದು ತ್ರಿಶೂಲದ ಐತಂತ ಈಶ್ವರಂದ, ಅದನ್ನ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾರೆ ಅವ್ರು. ಅದನ್ನ ಹೇಳಾಕ್ತೀರಿ ನನಗೆ.
ನಾವೇನು ನೋಡ್ಬೇಕಂದ್ರೆ ಇಲ್ಲಿ ಹೆಂಗೈತೆ ಅಂದ್ರೆ, ನಾವು ಎಲ್ಲಿ ನಮ್ಮ ಕಣ್ಣಿನ ದೂರಿನ ದೃಷ್ಟಿಕೋನ ಕಾಣ್ತತ್ಲ ಅಲ್ಲಿವರೆಗೂ ಸುತ್ತಲೂ ಕೂಡ ನಮ್ಗೆ ಗುಡ್ಡ ಬೆಟ್ಟದಿಂದ ದಟ್ಟವಾದ ಅಂದ್ರೆ ದಟ್ಟವಾದ ಅರಣ್ಯದಿಂದ ಇದು ಕೂಡೈತಿ ಈ ದೇವಾಲಯ.
ದೃಷ್ಟಿ ದೃಷ್ಟಿ
ಮತ್ತು ಇನ್ನೊಂದು ವಿಶೇಷತೆ ಅಂದ್ರೆ ಭಾಳ ಹೈಟ್ ಐತಿ ಇದು.
ಹ್ಞೂ ಹಾಂ ಗುಡ್ಡ ಅಲ್ಲ, ಎತ್ತರ ಮೇಲೆ ಐತಿ.
ಹಾಂ, ಹೈಟ್ ಐತಿ. ಹಿಂಗಾಗಿ ನಮ್ಗೆ
ಇನ್ನೊಂದು ಹೇಳ್ಬೇಕಂದ್ರೆ ಸಂಗೊಳ್ಳಿ ರಾಯಣ್ಣ ಇಲ್ಲಿ ತಮ್ಮ ಕಿತ್ತೂರು ಕೋಟೆ ಬ್ರಿಟಿಷರ ಅದನ್ನು ವಶಪಡಿಸ್ಕೊಂಡಾಗ ತನ್ನ ಸೇನಾ ಕಟ್ಟೆ ಇಲ್ಲೇ ಎಷ್ಟೋ ದಿನಗಳ ಕಾಲ ಅವರು ಇದ್ದರು. ಅವ್ರ ಗುರುಗಳನ್ನು ಇಲ್ಲೇ ಇದ್ದರು. ಆಮೇಲೆ ಇಲ್ಲೇ ಅವ್ರ ಕೆಳಗೊಂದು ಬಾವಿ ಐತಿ, ಅಲ್ಲೇ ಅವ್ರ ವಾಸಸ್ಥಾನ ಇರ್ತಿತ್ತು. ಬಟ್ ಬಾವಿ ಮುಚ್ಚಿದಾರ ಅನ್ನತ್ತಾರ ಅದನ್ನು.
ಇವಾಗೇನು ಅದು ಬಾವಿ ಮುಚ್ಚಿದಾರ ಅನ್ನತ್ತೀರ ಅವರು.
ನೋಡೋಣಂತ ಹೋದ್ರ ಅಲ್ಲಿ
ಹಾಂ, ಅಂದ್ರೆ ಈ ದೇವಾಲಯದ ಪಕ್ಕದಲ್ಲಿ ಐತಿ ಒಂದು ವ್ಯೂ ಪಾಯಿಂಟ. ಆ ವ್ಯೂ ಪಾಯಿಂಟಿಗೆ ಹೋಗ್ಬೇಕಂತ ಇದ್ವಿ,
ಅದು ಗೇಟ್ ಹಾಕಿದಾರ ಅನ್ಸತ್ತೆ.
ಬಟ್ ಅದು ಕ್ಲೋಸ್ ಐತಿ ಅನಿಸ್ತೈತಿ. ಯಾಕಂದ್ರೆ ಅಲ್ಲಿ ಮ್ಯಾಲೆ ಕೆಲವೊಂದು ಟವರ್ಗಳು ಹಾಕಿದಾರು. ನಾವು ಈಗ ಅಂದ್ರೆ ಈ ದೇ ಜಾತ್ರೆ ಸಂದರ್ಭದಲ್ಲಿ ದೀಪೋತ್ಸವ ಮಾಡ್ತಾರಲ್ಲ, ಅಲ್ಲಿ ಬಂದಿದ್ದೀವಿ.
ದೀಪೋತ್ಸವ ಮಾಡುವಂಥ ದೀಪದ ಕಂಬ
ಅದನ್ನು ಕೂಡ ನೀವು ನೋಡ್ಬೋದು, ದೀಪೋತ್ಸವ ಕಂಬ. ಈಗ ನೋಡ್ಬೋದು ನೀವು ಸುತ್ತಲೂ ಯಾವ ಥರ ಐತಂತ. ಸಾಕಷ್ಟು ಬಿಸಿಲು ನಮಗೂ ಕೂಡ ಬರತಿ.
ನೋಡ್ರಿ. ಎಲ್ಲಿ ಮಠ ನಿಮ್ಮ ದೃಷ್ಟಿ ಹೋಗುತ್ತಲ್ಲ ಅಲ್ಲಿ ಮಠ ಬರೀ ಗುಡ್ಡ ಬೆಟ್ಟಗಳ ಹಸಿರ, ಬಿಸಿಲು ಇದ್ದಿದ್ದಕ್ಕೆ ಸ್ವಲ್ಪ ಶೈನಿಂಗ್ ಬರ ಐತಿ. ಆದ್ರೆ ಅದ್ಭುತ ಒಂದು ಪ್ರಶಾಂತವಾದಂಥ ಸ್ಥಳ ಇದು. ಯಾರು ತಪಸ್ ಮಾಡತ್ತಿರ್ತಾರ್ರಿ, ಮನ್ಯಾಗ ಟೈಮ್ ಸಿಗಂಗಿಲ್ಲ, ಬರ್ರಿ ಇಲ್ಲೇ ಒಂದು ಒಂದು ಎರಡು ದಿನ ಇದ್ದು ಹೋಗ್ರಿ, ಮಜಾ ಬರುತ್ತೆ.
ಮಜಾ ಅನ್ನೋಕ್ಕಿಂತ ಇನ್ನೊಂದು ನೆಮ್ಮದಿ ಯಾರು ಸಿಗ್ತೈತೆ ಅವ್ರಿಗೆ.
ಹಾಂ, ನೆಮ್ಮದಿ ಸಿಗುತ್ತೆ.
ಕೆಲವೊಬ್ರು ಸಾಕಷ್ಟು ದುಡ್ಡು ಗಿಡ್ಡ ಎಲ್ಲ ಇರ್ತೈತಿ, ನೆಮ್ಮದಿ ಇರಂಗಿಲ್ಲ ಅವ್ರಿಗೆ.
ಬಂದು ಒಂದು ಎರಡು ದಿನ ಕಳೆದು ಹೋಗ್ರಿ ಇಲ್ಲಿ.
ಅಟ್ಲೀಸ್ಟ್ ರವಿವಾರಕ್ಕೊಮ್ಮೆ ಇಂಥ ದೇವಾಲಯ ಅಂದ್ರೆ ಏನಿದೆ ಅರಣ್ಯ ಮಧ್ಯೆ ಇರ್ತಾವಲ್ಲ ದೇವಾಲಯಗಳು, ಅಲ್ಲಿ ಬಂದು ಹೋಗೋದ್ರಿಂದ ಸ್ವಲ್ಪ ನೆಮ್ಮದಿನೂ ಸಿಕ್ಕಂಗೆ ಆಗ್ತೈತಿ.
ಹ್ಞೂ
ಇನ್ನೊಂದು ನೋಡ್ಬೇಕಂದ್ರೆ ಅಲ್ಲಿ ನಮ್ದು ಕ್ಯಾಮ್ರಾ ಕಣ್ಣಿಗೆ ಕಾಣತಿರ್ಬೇಕು ಎಷ್ಟು ಚಂದ ಅಲ್ಲಿ ಮೋಡಗಳ ಮತ್ತು ಅದ ಬೆಟ್ಟಗಳ ನಡುವೆ ಎಷ್ಟು ಚಂದ ಕಾಣತಂದ್ರೆ ನೀವು ನೋಡ್ಬೋದು ಅದನ್ನು,
ಹ್ಞೂ ಅಲ್ಲಿ ಭೂಮಿ ಮತ್ತು ಆಕಾಶದ ಮಿಲನ ಆಗೈತೆ, ಅದು ಕಾಣ ಐತಿ.
ಅಷ್ಟು ಚಂದ ಕಾಣತಿ.
ಅದ್ಭುತ ದೃಶ್ಯ.
ನಾವು ಭಾಳ ದಿನ ಆಗಿತ್ತು ಬರ್ಬೇಕು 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 ಅನ್ನತ್ತಿದ್ವು. ಆದರೆ ವಿಶೇಷ ನಮ್ಮ ಇಂಡಿಯನ್ ಏರ್ಫೋರ್ಸ್ದಾಗ ಕೆಲಸ ಮಾಡ್ತಿರುವಂಥ ನಮ್ಮ ಫ್ರೆಂಡ್ ಬಂದ. ಇವತ್ತು ಸಂಡೇ ಹತ್ರ ವಿಶೇಷ ಹೋಗೋಣ ನಡಿ ಅಂತ ಯಾವ್ದಾದ್ರು ಪ್ಲೇಸ್ ನೋಡಂತಂದ. ಹಂಗಾರೆ ನಾ ಭಾಳ ದಿನದಿಂದ ಹಂಡಿ ಬಡಗನಾಥ್ಗೆ ಹೋಗ್ಬೇಕನ್ನತನು, ಮತ್ತು ಹೋಗೋಣ ಏನಂತನ್ನಿ. ಅವು ಎಸ್ ಹೋಗೋಣ ತಗೋ ಅಂತಂದ. ನಾವು ಎಷ್ಟು ಗಂಟೆಗೆ ಪ್ಲ್ಯಾನ್ ಮಾಡಿದ್ದು?
ನಾ ಆ್ಯಕ್ಚುಲಿ ಎದ್ದಿದ್ದ ಒಂಬತ್ತುವರೆಗೆ ಎದ್ದಿದ್ನಿ.
ಹ್ಞೂ
ಎದ್ದಿಂದ ನನಗೆ ಬೇಸರ ಆಗತ್ತಿತ್ತು, ಭಾಳ ಬೇಜಾರು. ಇನ್ನು ಎಲ್ಲಾರ ಹೋಗ್ಬೇಕು, ಏನಾರ ಮಾಡ್ಬೇಕು ಅನ್ಸತ್ನಿ. ಇವ್ ಕಾಲ್ ಮಾಡಿದ್ನಿ, ಇವು ಏ ಖಾನಾಪುರ ಹೋಗೋಣ ಅಂದ. ಆಮೇಲೆ ಹಂಡಿ ಬಡಗನಾಥ ನಾ ದೂರ ಆಕೈತಿ ಆಮೇಲೆ ಅನ್ಸಾತಿತ್ತು. ಬಟ್ ಬಂದು ಇಬ್ಬರು ಏನೋ ಧೈರ್ಯ ಮಾಡಿ ನಾವು ಸ್ಟಾರ್ಟ್ ಮಾಡಿದ್ದು ಹನ್ನೆರಡಕ್ಕೆ ಸ್ಟಾರ್ಟ್ ಮಾಡಿದ್ದು. ಆ ಒಂದು ಒಂದುವರೆಗೆ ಬಂದು ಇಲ್ಲಿ ಎದ್ದಿಡಿ ಎರಡು ತಾಸೊಳಗೆ. ನಮ್ಮ ದೋಸ್ತ್ ಭಾಳ ಬೈಕ್ ಸ್ಪೀಡ್ ಹೊಡಿತಾನು.
ಹಂಗೇನಿಲ್ಲ, ಅದು ನಮ್ಗೆ ರೂಢ ಆಗಿರ್ತೈತಿ. ಆದ್ರೆ ಇಂಥ ವ್ಯೂ ಪಾಯಿಂಟ್ ನೋಡ್ಬೇಕಂದ್ರೆ ನಮ್ಗೆ ಯಾಕಂದ್ರೆ ಟ್ರಿಪ್ ಮಾಡ್ಬೇಕಂದ್ರೆ ಮಸ್ತ್ ಮಜಾ ಅನಿಸ್ತೈತಿ.
ಹ್ಞೂ
ಯಾಕಂದ್ರೆ ಸಾಕಷ್ಟು ಡೈಲಿ ಕೆಲ ಅದೇ ಕೆಲಸ ಅದನ್ನೇ ಇದು ಮಾಡಿ ಮಾಡಿ ಬೇಸರಾಗಿರ್ತೈತಿ. ಎಲ್ಲಾರು ಹೊರಗಡೆ ಹೋದ್ರೆ ಅದೊಂದು ಮಜಾನ ಬೇರೆ ಇರ್ತೈತಿ. ಅದಕ್ಕೆ ಇಂಥ ಒಂದು ದೇವಾಲಯಗಳು ಹುಡ್ಕೊಂತ ಹೋದ್ರೆ ಅಲ್ಲಿ ಇತಿಹಾಸ ನಮ್ಗೆ ಗುರ್ತಾಗ್ತೈತಿ. ಅದೊಂದು ಗಾದೆ ಮಾತೈತಿ, ಇತಿಹಾಸ ಓದ್ಬೇಕು, ಸಾರಿ ಏನದ ಕೋಶ ಓದಿ ನೋಡು, ದೇಶ ಸುದ್ದಿ ನೋಡು ಅಂತಾರೆ.
ದೇಶ ಸುತ್ತಿ ನೋಡು.
ನೆಕ್ಸ್ಟ್ ಟೈಮ್ ಸಿಕ್ಕಾಗ ನಾವು ಒಂದು ಟ್ರಿಪ್ ಪ್ಲ್ಯಾನ್ ಮಾಡಿದ್ದೀವಿ. ಭಾಳ ದಿನದ ಒಂದು ಆಸೆ ಕೂಡ ಐತಿ ನಮ್ಗೆ ಇಬ್ಬರಿಗೂ.
ಡಿಸೆಂಬರ್ದಾಗ ಹೋಗ್ಬೇಕಂತ ಐತಿ, ಡಿಸೆಂಬರ್ದಾಗ ಹೋಗೋಣಂತ.
ಅದು ಲಡಾಖ್ ಒಂದು ಟ್ರಿಪ್ ಮಾಡಿದೆವು. ಯಾಕಂದ್ರೆ ಭಾಳ ಜನ ಕೇಳ್ತಾರೆ ನಮ್ಗೆ ಇನ್ನೂ ಲಡಾಖ್ ಹೋಗಿಲ್ಲ ಲಡಾಖ್ ಹೋಗಿಲ್ಲ ಅಂತೇಳಿ.
ಲಡಾಖ್ ಹೋಗೋದು ಇನ್ನೂ ಟೈಮ್ ಬರ್ತೈತಿ.
ಲಡಾಖ್ ಹೋಗೋದು ಅದು ಇಲ್ಲೇ ಒಂದು ಐವತ್ತು ಕಿಲೋಮೀಟ್ರ್ ಅರವತ್ತು ಕಿಲೋಮೀಟ್ರ್ ಇಲ್ಲ, ಸರಿ ಸುಮಾರು ಒಂದು ನಾಲ್ಕು ನಾಲ್ಕೂವರೆ ಸಾವಿರ ಕಿಲೋಮೀಟ್ರ್ ಐತಿ. ಹೀಗಾಗಿ ಅದಕ್ಕೆ ಅದರದ್ದೇ ಆದ ಒಂದು ಪ್ಲ್ಯಾನಿಂಗ್ ಐತಿ.
ಅದಕ್ಕೆ ಸೀಸನ್ ಬೇಕು. ಆಮೇಲೆ ಕರೆಕ್ಟ್ ಈಗ ವಿಂಟರ್ ಒಳಗಂತೂ ನಡೆಯಂಗಿಲ್ಲ ಅದ ಬೈಕ್ ಅಲ್ಲಿ ಒಯ್ಯಾಕ, ಸ್ನೋಫಾಲ್ ಅದು ಆಗ್ತಿರ್ತೈತಿ.
ಮತ್ತು ಅಲ್ಲಿ ಡ್ಯೂಟಿ ಮಾಡಿ ಬಂದವ ಅದಾನು ಇವ ನಮ್ಮ ಫ್ರೆಂಡ, ಅಲ್ಲಿದು ಸ್ವಲ್ಪ ಹೇಳ್ತಾನೆ. ಯಾಕಂದ್ರೆ ಅಲ್ಲಿದು ಕೂಡ ಹೆಂಗಿರ್ತದೆ ಅಲ್ಲಿ ಈ ವಾತಾವರಣ.
ವಾತಾವರಣ ಅಂತೂ ಫುಲ್ ಥಂಡಿ. ಆಮೇಲೆ ಈ ಟೈಮ್ ಒಳಗಂತೂ ಅಲ್ಲಿ ಹೋಗಾಕ ಬರಾಕ ಯಾವುದೂ ಇರಂಗಿಲ್ಲ. ಅಲ್ಲಿ ಡಿಫೆನ್ಸ್ ಒಳಗೆ ಇದ್ದವ್ರಿಗೂ ಅಲ್ಲಿ ಸೂಟಿದು ಎಲ್ಲ ಬಂದಿರ್ತಾವೆ, ಯಾಕಂದ್ರೆ ಟ್ರಾನ್ಸ್ಪೋರ್ಟೇಷನ್ ಬಂದಿರ್ತೈತಿ. ಆಮೇಲೆ ಆ್ಯಕ್ಚುಲಿ ಅದು ಡೆ ನವಂಬರಿಂದ ಆಲ್ಮೋಸ್ಟ್ ಜನವರಿ ಎಂಡ್ ಮಟ್ಟ ಬಂದ್ ಮಾಡಿರ್ತಾರೆ. ಅದಾದಿಂದ ಸ್ವಲ್ಪ ಫೆಬ್ರವರಿ ಎಂಡ್ ಆದಿಂದ ಮಾರ್ಚ್ ಒಳಗೆ ಸ್ಟಾರ್ಟ್ ಆಗುತ್ತವೆ ಜಮ್ಮು ಕಾಶ್ಮೀರ ಒಳಗೆ ಹೋಗಾಕ bike riding. Actually bike riding ಹೋಗ್ಬೇಕಾದ್ರೆ ಟೈಮಿಂಗನ ಏಪ್ರಿಲ್ ಮೇದಿಂದ ಸ್ಟಾರ್ಟ್ ಆಗುತ್ತೆ, ಸೆಪ್ಟೆಂಬರ್ ಅಕ್ಟೋಬರ್ ಮಟ್ಟ ಆ ಟೈಮ್ ಒಳಗೆ ಕರೆಕ್ಟ್ ಆಗಿರುತ್ತೆ. ಬಟ್ ಈ ಟೈಮ್ ವಿಂಟರ್ ಒಳಗೆ ಹೋಗ್ಬೇಕಂದ್ರೆ ಕೇದಾರ್ನಾಥ್ ಟ್ರ್ಯಾಕ್ ಇರ್ತೈತೆ ಅಲ್ಲಿ ಐದು ದಿನ ಗಂಟ್ಲೆ. ಅದು ಕೇದಾರ್ನಾಥ್ ಸ್ನೋ ಟ್ರೆಕ್ಕಿಂಗ್, ಅದು ಅದನ್ನು ಮಾಡ್ಬೇಕಂದ್ರೆ ಅದ್ಭುತವಾಗಿರ್ತೈತಿ. ನಮ್ಮ ಪ್ಲ್ಯಾನ್ ಇತ್ತು, ಬಟ್ ಏನೋ ಒಂದು ಕಾರಣದಿಂದ ಈ ಸಲ ನಮ್ಗೆ ಕ್ಯಾನ್ಸಲ್ ಆಯ್ತದ. ಹೋಗ್ಬೇಕಂತ ಮಾಡಿದ್ನ, ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿದ್ದು. ಟೈಮ್ ಬರ್ತೈತಿ ಕೇದಾರ್ನಾಥ್ ಟ್ರೆಕ್ಕಿಂಗ್ ಒಂದು ಎಂಟು ದಿವಸ ಟ್ರೆಕ್ ಅದ, ಸ್ನೋ ಒಳಗೆ, ಫುಲ್ ಸ್ನೋ ಒಳಗೆ ಅದು ಹೋಗ್ತೀವಿ. ಟೈಮ್ ಬಂದಾಗ ಅದನ್ನು ನೋಡಂತ್ರಿ ಮುಂದೆ.
ಅದಕ್ಕೆ ಎಲ್ಲ ಒಂದು ಪ್ಲ್ಯಾನಿಂಗ್ ಮಾಡತ್ತವು. ಪ್ಲ್ಯಾನಿಂಗ್ ಒಂದು ಯಶಸ್ವಿ ಆಗಲಿ ಅಂತ ನಾವು ಕೂಡ ಕೇಳ್ಕೊಳ್ತೇವೆ. ಸಿಗೋಣ ಮತ್ತೊಂದು ದೇವಾಲಯ, ಯಾವುದಾದ್ರೂ ಒಂದು ಹಳೆಯ ದೇವಾಲಯ, ಅದು ಕೂಡ ಹಿಂಗೆ ದಟ್ಟವಾದ ಅರಣ್ಯ ಮಧ್ಯದಾಗ ಇರಬೇಕು. ಯಾಕೆ ಅಲ್ಲಿ ಹೋಗೋದ್ರಿಂದ ನಮ್ಗೆ ಎರಡು ಬೆನಿಫಿಟ್ ಆಕ್ಕವು. ಅಲ್ಲಿ ವಾತಾವರಣ ತೊಗೋಬೇಕು ನಾವು, ಯಾಕಂದ್ರೆ ಅಷ್ಟೊಂದು ಸುಂದರವಾದ ದ ಅರಣ್ಯ ಮಧ್ಯದಾಗ ಏನೋ ಸಿಟಿಯಾಗಿದ್ದಕ್ಕಾರ ಆಮೇಲೆ ಹಳ್ಳಿಯಾಗಿದ್ದಕ್ಕಾರ ಈಗ ಎಲ್ಲ ವಾಯು ಮಾಲಿನ್ಯ ವಾಯು ಮಾಲಿನ್ಯ ಇದನ್ನೇ ಕೇಳತ್ತವು. ಇಂಥದ್ರಾಗ ಬಂದು ಒಂದು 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 ಟೆನ್ ಪರ್ಸೆಂಟಾರು ನಮ್ಗೆ ಇಲ್ಲಿ ಒಳ್ಳೇದು ನಮ್ಗೆ ಉಸಿರಾಡ್ಸಕ್ಕೆ ಸಿಗ್ತೈತಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸಿಗೋಣ ಮತ್ತೊಂದು ವಿಡಿಯೋದಾಗ. ಬಾಯ್.